ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜ್ಯಪಾಲರು ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಸೊ ಎಲ್ಲರೂ ಆ ಕಡೆ ಇದೆ, ಅಂದ್ರೆ ಕೋರ್ಟ್ನತ್ತ ಎಲ್ಲರ ಚಿತ್ತ ಇರುವಂಥದ್ದು. ಇದರ ಜೊತೆಗೆ ಏನೆಲ್ಲ ನಿರ್ಧಾರ ಬರಬಹುದು ಅಂತೇಳಿ ಇದರ ಜೊತೆಗೆ ಪೊನ್ನಣ್ಣ ಅಂದ್ರೆ ಶಾಸಕರಾಗಿರುವಂತಹ ಪೊನ್ನಣ್ಣ ಅವರು ಕೂಡ ಮಾತನಾಡಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯನವರು ಏನ ಈಗ ರಾಜ್ಯಪಾಲರ ವಿರುದ್ಧ ಏನ ಕೇಸ್ ಹಾಕಿದಾರಲ್ಲ, ಆ ವಿಚಾರವಾಗಿ ಮಾತನಾಡಿದ್ದಾರೆ. ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಪ್ರಶೋಭ್ ಮಾತನಾಡಿದ್ದಾರೆ, ಕೇಳೋಣ ಬನ್ನಿ.
ಮಂತ್ರಿ ಕಾನೂನು ಸಲಹೆಗಾರರಾದ ಎಸ್ ಪೊನ್ನಣ್ಣ ಅವರೇ, ಸರ್, ಸಿಂಪಲ್ ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕಾದ್ರೆ ಆ, ನಿಮ್ಮ ಕಂಟೆನ್ಷನ್ ಇವತ್ತಿನ ಎರಡೂವರೆ ಒಂದು ಹಿಯರಿಂಗ್ ಏನಿದೆ ಅದ್ರಲ್ಲಿ ಏನಿದೆ ಸರ್, ನಿಮ್ಮ ಒಂದು ಆಕ್ಷೇಪ ಏನು?
ಅಲ್ಲ, ನಾವು ಈಗಾಗಲೇ ಅರ್ಜಿಯಲ್ಲಿ ಪೂರ್ಣ ವಿಚಾರಗಳನ್ನು ನ್ಯಾಯಾಲಯದ ಮುಂದೆ ಇಟ್ಟಿದ್ದೀವಿ. ಇದರಲ್ಲಿ ಬಹಳ ಮುಖ್ಯವಾಗಿ entire facts of the case, ಈ ಮೂವತ್ತ್ ಮೂವತ್ತೆರಡು ವರ್ಷದ ಇತಿಹಾಸ ಈ ಸ್ಥಾ ಜಾಗದ ತಗೊಂಡ್ರು ಕೂಡ ಯಾವುದೇ ರೀತಿಯಾಗೂ ಯಾವುದೇ ಕಾನೂನು ಅಡಿನಲ್ಲಿ, ಅದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಇರ್ಬೋದು, I P C ಇರ್ಬೋದು, ಇದರಲ್ಲಿ ಅಪರಾಧ ನಮಗೆ ಕಾಣೋದಿಲ್ಲ. ಮುಖ್ಯಮಂತ್ರಿಗಳ ಪಾತ್ರ ಅಂತೂ ಇಲ್ವೇ ಇಲ್ಲ, ಅದು ಅವರು ಕೂಡ ಒಪ್ಕೊಳ್ತಾ ಇದ್ದಾರೆ. ಅಂತ ಒಂದು ಪ್ರಕರಣದಲ್ಲಿ ಯಾವ ಥರ ಪೂರ್ವ ಅನುಮತಿಯನ್ನ ರಾಜ್ಯಪಾಲರು ನೀಡ್ಲಿಕ್ಕೆ ಸಾಧ್ಯ ಇದೆ, ಯಾವ ಥರ ಅಭಿಯೋಜನೆ ನೀಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂಥದ್ದೇ ಮೂಲ ಪ್ರಶ್ನೆ. ಮತ್ತು ಒಬ್ಬ ಒಂದು ಯಾವುದೇ ಒಂದು ಸಂಸ್ಥೆ ಇರ್ಬೋದು, ಅದು ರಾಜ್ಯಪಾಲರು ಇರ್ಬೋದು, ಬೇರೆ ಯಾವುದೇ ಸಂಸ್ಥೆ ಇರ್ಬೋದು, ಮತ್ತು ಅಧಿಕಾರಿಗಳಿರ್ಬೋದು, ಕಾನೂನಿನ ಅಡಿನಲ್ಲೇ ಅವ್ರಿಗೆ ಅಧಿಕಾರ ಸಿಗ್ತದೆ ಹೊರತು ಅವರಾಗೆ ಅವರ ವಿವೇಚನೆಗೆ ಬಿಟ್ಟಿರುವಂಥ ಅಧಿಕಾರಗಳು ಇರೋದಿಲ್ಲ. ಕಾನೂನಿನ ಅಡಿನಲ್ಲಿ ಅಂದರೆ ಸೆವೆಂಟೀನ್ ಎನಲ್ಲಿ ಮತ್ತು ಟೂ ಹಂಡ್ರೆಡ್ ಆ್ಯಂಡ್ ಏಯ್ಟೀನಲ್ಲಿ ರಾಜ್ಯಪಾಲರು ಯಾವ ಥರ ನಡ್ಕೋಬೇಕು ಮಾಡಿದಾರೆ. ಆ ಥರ ಸೆವೆಂಟೀನ್ ಎನಲ್ಲಿ ಸ್ಪಷ್ಟವಾಗಿ ಯಾವ್ದಾರ ನಿರ್ಧಾರವನ್ನು ತಗೊಂಡಿರ್ಬೇಕು, ಯಾವ್ದಾರ ಕ್ರಮವನ್ನು ತಗೊಂಡಿರ್ಬೇಕು ಅಂತ ಹೇಳುವಂಥದ್ದಿದೆ. ಎಲ್ಲಿದೆ ಎಲ್ಲಿದೆ ಎಲ್ಲರಿಗೂ ಗೊತ್ತಿದೆ, ಯಾವತ್ತೂ ಕೂಡ ಮುಖ್ಯಮಂತ್ರಿಗಳು ತಗೊಂಡಿಲ್ಲ ಅಂತ. ಮತ್ತೆ ಸಮಯ ಯಾವತ್ತೋ ಆಗಿರುವಂಥದ್ದನ್ನ ಇವತ್ತು ಕೆದಕೊಂಡು ರಾಜ್ಯಪಾಲರು ಒಂದು ದಿವಸದಲ್ಲಿ ಕೊಡ್ತಾರೆ ಪೂರ್ವ ಅನುಮತಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೋಬೇಕಲ್ಲ.
ಸರ್, ಇದು ನೀವು ಅಜೆಂಡಾ ಇಟ್ಕೊಂಡು ಮಾಡ್ತಾ ಇರುವಂತ ಪಾಲಿಟಿಕ್ಸ್ ಅಂತ ನಿಮ್ಮ ಒಂದು ಆರೋಪ ಇದೆ. ಸೊ ಈಗ ಮುಂದಿನ ಹೋರಾಟ ಯಾವ ತರ ಇರುತ್ತೆ? ಈಗ ಅಪಾರ್ಟ್ ಫ್ರಮ್ ಇವತ್ತಿನ ಕೋರ್ಟ್ ಕೇಸ್ ಏನೇ ಆದ್ರೂ ಮುಂದಿನ ಹೋರಾಟ ನಡೆಸ್ತೀರಾ, ಬಟ್ ಪೊಲಿಟಿಕಲಿ ಅಥವಾ ಒಂದು ಲೀಗಲಿ ರಾಜ್ಯಪಾಲರ ವಿರುದ್ಧ ಯಾವ ರೀತಿ ಒಂದು ಕ್ರಮ ತಗೋಬಹುದು ಅಂತ?
ಅಲ್ಲ, ಈಗ ರಾಜ್ಯಪಾಲರ ಹಸ್ತಕ್ಷೇಪ ಮಿತಿ ಮೀರ್ತಾ ಇದೆ, ಅದರಿಂದ ನಾವು ಸುಮ್ಮನೆ ಕೂರಕ್ಕಾಗಲ್ಲ. ಇವತ್ತು ಹನ್ನೊಂದು ಬಿಲ್ಗಳನ್ನ ವಾಪಸ್ ಮಾಡಿದ್ದಾರೆ, ಮತ್ತೆ ಎಲ್ಲ ನಮ್ಮ ಕ್ರಮಗಳನ್ನ ಪ್ರಶ್ನೆ ಮಾಡ್ತಾರೆ, ಮತ್ತೆ ಒಂದು ವಿರೋಧ ಪಕ್ಷಗಳಿಗೆ ದೂರು ಕೊಡುವಂಥ ಕಚೇರಿ ಆಗ್ಬಿಟ್ಟಿದೆ ಅದು. ಎಲ್ಲ ಕಾನೂನ ನಮ್ಮ ನಿರ್ಧಾರಗಳು ಏನಾರೇ ಸರ್ಕಾರ ತಗೊಂಡ್ರೆ ಅದಕ್ಕೊಂದು ದೂರು ತಗೊಂಡು ಅಲ್ಲಿ ಹೋಗ್ತಾರೆ, ಅವ್ರು ಹೆಂಗ್ ಮಾಡಿದ್ದೀರಾ ಅಂತ ಕೇಳ್ತಾರೆ. ಸರ್ಕಾರ ಅವರ ಮುಖ್ಯಮಂತ್ರಿಗಳು ಮತ್ತು ಸಂಪುಟ ಸಭೆ ಯಾರು ಸರ್ಕಾರ? ಜನ ಆಯ್ಕೆ ಮಾಡಿರೋ ಸರ್ಕಾರನ, ಕೇಂದ್ರದಿಂದ ನೇಮಕಾತಿ ಆಗಿರೋ ಸರ್ಕಾರನ? ಅದರಿಂದ ಇದು ಎಷ್ಟು ದಿವಸ ಅಂತ ನಾವು ತಡ್ಕೊಳಕ್ ಸಾಧ್ಯ ಇದೆ? ಅದರಿಂದ ಈಗ ಅವ್ರಿಗೆ ಒಂದು ಸಂದೇಶವನ್ನ ಕಳಿಸ್ಬೇಕು, ಕೇಂದ್ರಕ್ಕೂ ಒಂದು ಸಂದೇಶವನ್ನು ಕಳಿಸ್ಬೇಕು, ಜನರಿಗೆ ಗೊತ್ತಾಗಬೇಕು, ಸಮಾಜಕ್ಕೆ ಗೊತ್ತಾಗಬೇಕು, ದೇಶಕ್ಕೆ ಗೊತ್ತಾಗಬೇಕು. ಇಲ್ಲಿ ಸಂವಿಧಾನದ ಕಗ್ಗೊಲೆ ಆಗ್ತಾ ಇದೆ, ರಾಜ್ಯಪಾಲರ ಮೂಲಕ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ನವರು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತೇಳಿ ಅದಕ್ಕೋಸ್ಕರ ನಾಳೆಯ ಹೋರಾಟ.
ಸರ್, ಹೋರಾಟ ಇದೆ, ಬಟ್ ಏನಾದ್ರೂ ಒಂದು ಪ್ರೆಸಿಡೆಂಟು ಅಥವಾ ಸುಪ್ರೀಂ ಕೋರ್ಟ್ಗೆ ಅಪ್ರೋಚ್ ಆಗಿ ಈ ತರ ಒಂದು ಮ್ಯಾಲಿಫೈಡ್ ಇಂಟೆನ್ಷನ್ಸ್ ಇಂದ ಮಾಡ್ತಾ ಇದ್ದಾರೆ ಅಂತ ಏನಾದ್ರೂ ಒಂದು ಕಾನೂನಾತ್ಮಕವಾಗಿ ಏನಾದ್ರೂ ಹೋರಾಟನೂ ನಡೆಸುವಂತ ಯೋಚನೆ ಇದೆಯಾ ಅಂತ?
ಈಗಾಗಲೇ ನಾವು ಹಲವಾರು ಬಾರಿ ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಿದ್ವಿ, ರಾಜ್ಯಪಾಲರ ವಿರುದ್ಧ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಹೋಗಿದ್ದಾವೆ. ಮೊನ್ನೆ ಕೂಡ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಬಹಳ ಸ್ಪಷ್ಟವಾಗಿ ರಾಜ್ಯಪಾಲರ ನಡೆಯನ್ನ ಕಟುವಾಗಿ ಟೀಕಿಸಿದ್ದಾರೆ. ಅದರಿಂದ ಅನಿವಾರ್ಯತೆ ಬಂದಾಗ ನಾವು ಕೂಡ ಸರ್ವೋಚ್ಚ ನ್ಯಾಯಾಲಯದ ಮೊರೆ ಹೋಗ್ಬೇಕಾಗುತ್ತೆ.
ಸರ್, ಕೊನೆಯ ಪ್ರಶ್ನೆ. ಈಗ ನೀವು ಹೇಳ್ತಾ ಇರುವಂತದ್ದು ಟೆಕ್ನಿಕಲ್ ಪಾಯಿಂಟ್ಸ್, ಸೆವೆಂಟೀನ್ ಎ ಇವೆಲ್ಲ ಹೇಳ್ತಾ ಇದ್ದೀರಾ. ಬಟ್ ಯಾವುದೇ ಒಂದು ಬೆನಿಫಿಟ್ ಆಫ್ ಡೌಟ್, ಒಬ್ಬ ರಾಜಕಾರಣಿ ಏನಾದ್ರೂ ಈ ತರ ಒಂದು ಆರೋಪ ಬಂದ್ರೆ ಅವರಿಗೆ ಯಾವ ರೀತಿ ಸ್ಕ್ರೂಟ್ನಿ ಇರಬೇಕು, ಅವ್ರಿಗೆ ಯಾವ ರೀತಿ ಪ್ರಶ್ನೆ ಮಾಡ್ಬೇಕಂದ್ರೆ ಯಾರು ಪ್ರಶ್ನೆ ಮಾಡೋ ಹಾಗೆ ಇಲ್ವಾ ಅಂತ ಇದು ಕಾಮನ್ ಪ್ರಶ್ನೆ.
ಏನು ಆರೋಪ ಆರೋಪ ಏನು?
ಅಂದ್ರೆ ಈಗ ಬ- ಈಗ ಇದೆ.
ಅಲ್ಲ, ಈ ಪ್ರಕರಣ ಈ ಪ್ರಕರಣವನ್ನ ಕೈಗೆತ್ಕೊಳ್ಳೋಣ. ಏನು ಆರೋಪ ಏನು ಮುಖ್ಯಮಂತ್ರಿಗಳ ಮೇಲೆ? ಯಾವ ಫೈಲ್ ಸೈನ್ ಹಾಕಿದ್ದಾರೆ ಅಂತ? ಯಾವತ್ತು ಅವ್ರ ಮುಂದೆ ಯಾವ ಫೈಲ್ ಬಂದಿದೆ? ಈಗ ಯಾವ್ದಾರು ಒಂದು ಆರೋಪ ಮಾಡೋದಕ್ಕೆ ಒಂದು ಸ್ವಲ್ಪನಾರು ಆಧಾರ ಬೇಕಲ್ಲ. ಕೆಲವೊಮ್ಮೆ ಒಂದು ಪರ್ಸೆಂಟ್ ಆಧಾರ ಇರೋದನ್ನ ನೂರಕ್ಕೆ ತಗೊಂಡು ಹೋಗ್ತಾರೆ ರಾಜಕಾರಣಿಗಳು. ಏನು ಇಲ್ಲದೆ ಇರೋದನ್ನ ಸಿ ಒಂದು ಕಲ್ಪನೆ ಆಧಾರವಾಗಿ ಸೃಷ್ಟಿ ಮಾಡಿಕೊಂಡಿರುವಂಥ ಪ್ರಕರಣದಲ್ಲಿ ನಾವು ಯಾರು ಬಲಿ ಒಬ್ಬ ಚುನಾಯಿತ ಪ್ರತಿನಿಧಿಗಳನ್ನ ಬಲಿ ಕೊಡ್ಲಿಕ್ಕಾಗುತ್ತಾ? ತನಿಖೆ ಆಗಿ ಲೋಕಾಯುಕ್ತ ಪೊಲೀಸ್ ತನಿಖೆಯಾಗಿ ಚಾರ್ಜ್ ಶೀಟ್ ಮಾಡಿರುವಂಥ ಪ್ರಕರಣಗಳಲ್ಲಿ ಏನೂ ಆಗ್ತಾ ಇಲ್ಲ. ಲೋಕಾಯುಕ್ತ ಪೊಲೀಸ್ನವರು ಎಫ್ ಐ ಆರ್ ಮಾಡ್ಕೊಂಡು ತನಿಖೆ ಮಾಡ್ತಾ ಇದ್ರೆ ಏನೂ ಆಗ್ತಾ ಇಲ್ಲ. ಇವರು ಯಾರೋ ಒಬ್ರು ಕೊಟ್ಟಂತ ಅರ್ಜಿ ಮೇಲೆ ಇವರೊಂದು ಪೂರ್ವ ಅನು- ಅನುಮತಿಯನ್ನು ತಗೊಂಡು ರಾಜೀನಾಮೆ ಕೊಡಿ ಅಂತ ಹೇಳಿದ್ರೆ ಯಾಕೆ ರಾಜೀನಾಮೆ ಕೊಡ್ತಾರೆ? ಹಾಗಾದ್ರೆ ಯಾವ ಸರ್ಕಾರ ಕೂಡ ಸುಭದ್ರವಾಗಿಲ್ಲ ಈ ದೇಶದಲ್ಲಿ. ರಾಜ್ಯಪಾಲರು ಎಲ್ಲೆಲ್ಲೂ ಸ್ಯಾಂಕ್ಷನ್ ಕೊಡ್ತಾರೆ, ರಾಜೀನಾಮೆ ಕೊಡಿ ಅಂತಾರೆ. ಅದನ್ನ ನಾವು ವಾದನ ಮಾಡಿದ್ವಿ, ತ್ರೀ ಫಿಫ್ಟಿ ಸಿಕ್ಸೇ ಬೇಡ, ಈ ರೀತಿಯಾಗಿ ರಾಜ್ಯಪಾಲರು ನಡ್ಕೊಂಡ್ರೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸೇ ಬೇಡ, ಇದೇ ರೀತಿ ಅಸ್ಥಿರಗೊಳಿಸ್ಬಿಡ್ತಾರೆ ಸರ್ಕಾರಗಳನ್ನು ಅಂತ. ಅದರಿಂದ ಇದನ್ನ ಜನ ನೋಡ್ತಾ ಇದ್ದಾರೆ, ಪ್ರತಿಭಟಿಸಲೇಬೇಕಾಗುತ್ತೆ.
ಸೊ ಇವಿಷ್ಟು ಎಸ್ ಪೊನ್ನಣ್ಣ ಅವರ ಮಾತು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ರಮೇಶ್ ನಾಯಕ್ ಜೊತೆ ಪ್ರಶೋಭ್ ದೇವನಹಳ್ಳಿ, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.